ನ್ಯಾಷನಲ್ ಇಶ್ಯೂ ಸರ್, ವಾರ್ಷಿಕ ಶಿಕ್ಷಣ ಸ್ಥಿತಿ ಇಲ್ಲಿ ಬಂದೈತೆ ನೋಡ್ರಿ, ನಮ್ಮ ದೇಶದ ಸ್ಥಿತಿ ಇದು. ಓಕೆ, ಸೊ ಎದರದು ಶಿಕ್ಷಣ ಸ್ಥಿತಿ. ಒಂದು ಎನ್ ಜಿ ಒ ಐತೆ ಪ್ರಥಮ್ ಅಂತ ಹೇಳಿ, ಅವ್ರು ಈ ಶಿಕ್ಷಣ ವರದಿಯನ್ನು ಕೊಡ್ತಾರ. ಎರಡು ವರ್ಷಕ್ಕೊಮ್ಮೆ ವರದಿ ಕೊಡ್ತಾರ. ಗ್ರಾಮೀಣ ಜಿಲ್ಲೆಗಳಲ್ಲಿ ಆರು ಲಕ್ಷ ನಲವತ್ತೊಂಬತ್ತು ಸಾವಿರ ಅಂದ್ರೆ ಏಳು ಲಕ್ಷ ಮಕ್ಕಳನ್ನ ಇದನ್ನ ಮಾಡಿ ಅಧ್ಯಯನ ನಡೆಸಿ ಈ ಒಂದು ವರದಿ ಕೊಟ್ಟಿದ್ದಾರೆ. ಇದ್ರ ಹೆಸರು ಏನಪ್ಪಾ ಅಂದ್ರೆ ಏಸರ್ ಅಂತ ಕರೀತಾರೆ, ಏಸರ್ ರಿಪೋರ್ಟ್. ಏಸರ್ ಅಂದ್ರೆ ಮತ್ತೆ ಕಂಪನಿ ಅಲ್ಲ, ಅದು ಎ ಸಿ ಆರ್ ಏಸರ್, ಇದು A S E R, the annual status of education report ಅಂತ ಕರಿತೀವಿ ನಾವು. Annual status of education report. ಈ ರಿಪೋರ್ಟ್ ಈಗ ಬಂದಿದೆ. ಈ ರಿಪೋರ್ಟ್ ಇದ್ದ ಕೆಲವು ಮಾಹಿತಿ ನಾನು ಹೇಳಿರ್ತೀನಿ, ನೀವು ನಾಳೆ ಇದನ್ನ K S P S I ಮತ್ತೆ I S S ಎದಾಗ answer writing ದಾಗ ಬರೀ. ಈಗ ಸದ್ಯ ಆರ್ನೂರು ಪಿ ಎಸ್ ಐ ಬರಾಕತ್ತಾವ, ಈಗಿನಿಂದ ರೆಡಿ ಆಗ್ರಿ, ಇಲ್ಲ ಲಾಸ್ಟ್ ಮೂಮೆಂಟ್ ದಾಗ ರೆಡಿ ಆಗ್ರಿ, ಮತ್ತೊಮ್ಮೆ ಎಕ್ಸಾಮ್ ಬರೀ. ಎರಡು ಆಯ್ಕೆಗಳು ಇರೋದು. ಬಹಳ ಮಂದಿ ಲಾಸ್ಟ್ ಮೂಮೆಂಟ್ ದಾಗ ಆಗಾಕತ್ತಾರ. ಓಕೆ, ಮೊದಲ ಸ್ವಲ್ಪ ಓದ್ಕೊಂತೀರಿ. ಈಗ ನೋಡ್ರಿ, ಮಾರ್ಚ್ ಇಪ್ಪತ್ತೆಂಟಕ್ಕೆ ಮೇನ್ಸ್ ಎಕ್ಸಾಮ್ ಇದನ್ ಬಿಟ್ಟಾರ, ಇನ್ನ ಪ್ರಿಲಿಮ್ಸ್ ರಿಸಲ್ಟ್ ಬಿಟ್ಟಿಲ್ಲ ಕೆ ಎಸ್ ದವ್ರು. ಎಲ್ಲಾ ಅತಂತ್ರ ಪರಿಸ್ಥಿತಿಗಳದ ಓದಿ ರೆಡಿ ಇಟ್ಕೊಳ್ಳೋದು ಒಂದ ನಮ್ ಕಡೆ ಇರೋದು, ಅದನ್ನ ಬಿಟ್ರೆ ಉಳಿದಿದ್ ನಮ್ ಕೈಯಾಗಿಲ್ಲ, ಯಾರ ಕೈಯಾಗೂ ಇಲ್ಲ. ಹ ಮೊದಲು ಎರಡ್ ಸಾವಿರದ ಐದರಲ್ಲಿ ಸರ್ ಇದನ್ನ ಪ್ರಾರಂಭ ಮಾಡಿದ್ರು ಏಸರ್ ರಿಪೋರ್ಟ್ ಅನ್ನ. ಅಂದ್ರೆ ಮಕ್ಕಳ ಹೆಂಗ ದಾಖಲಾತಿಯ ಪ್ರಮಾಣ ಹೆಂಗೈತಿ, ಮೂಲಭೂತವಾಗಿ ಅವ್ರು ಹೆಂಗ್ ಓದ್ತಾರ, ಗಣಿತದ ಕೌಶಲ್ಯಗಳು ಹೆಂಗದಾವ, ಇದನ್ನ ತಿಳ್ಕೊಳಕ್. ಆಮೇಲೆ ಸರ್ ಇದನ್ನ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡು ವರ್ಷಕ್ಕೊಮ್ಮೆ ಈ ರಿಪೋರ್ಟ್ ಅನ್ನ ಬಿಡುಗಡೆ ಮಾಡಕತ್ರು. ಈ ಏಸರ್ ವರದಿ ಏನೈತಲ್ಲ, ಸರ್ಕಾರಿ ಶಾಲಾ ದಾಖಲಾತಿಯಲ್ಲಿ ಕುಸಿತವನ್ನ ಸೂಚಿಸ್ತಾ ಇದೆ. ನೋಡ್ರಿ, ಸರ್ಕಾರಿ ಶಾಲಾ ದಾಖಲಾತಿಯಲ್ಲಿ ಕುಸಿತ ಇದೆ. ಎರಡ್ ಸಾವಿರದ ಹದಿನೆಂಟರ ಮಟ್ಟಕ್ಕೆ ಇದು ಇಳಿಕೆ ಆಗಿದೆ. ಅರವತ್ತಾರು ಅಂದ್ರ ಶಾಲೆಗೆ ಬರೋವ್ರ ಸಂಖ್ಯೆ ಕಡಿಮೆ ಆಗತ್ತೆ. ಅವ್ರು ವಾಟ್ಸಪ್, ಫೇಸ್ಬುಕ್, ಓಕೆ, ಡಿಜಿಟಲ್ ಇಂಡಿಯಾಕ್ಕೆ ಹೋಗಿದಾರೆ ಅವ್ರು. ಸೊ ಖಾಸಗಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಾಗ್ತದೆ. ಗೌರ್ಮೆಂಟ್ ಸ್ಕೂಲ್ನಾಗ ಮಕ್ಕಳ ಸಂಖ್ಯೆ ಕಡಿಮೆ ಆಗತ್ತೈತಿ ಸರ್, ಪ್ರೈವೇಟ್ ಸ್ಕೂಲ್ನಾಗ ಹೆಚ್ಚಾಗತ್ತೈತಿ. ಓಕೆ, ಶೈಕ್ಷಣಿಕ ಆದ್ಯತೆಗಳು ಬದಲಾವಣೆ ಆಗತ್ತವು. ಗೌರ್ಮೆಂಟ್ ಸ್ಕೂಲ್ದಾಗ ಯಾಕ ದಾಖಲಾತಿ ಕಡಿಮೆ ಆಗ್ತೈತೆ ಅಂತ ನಾ ಅಂತೂ ಹೇಳುದಿಲ್ಲ, ಅದು ನಿಮಗೂ ಗೊತ್ತೈತಿ, ಅದೇನ್ ಗೊತ್ತಿಲ್ಲ ವಿಷಯ ಅಲ್ಲ. ಗೌರ್ಮೆಂಟ್ ಸ್ಕೂಲ್ದಾಗ ಈ ನಮನಿ G P S T R, H S T R ಬರುದು ಅವೆಲ್ಲ ಮಿನಿ I S ಇದ್ದಂಗ ಅದಾವ ಪೇಪರ್, ಅವನ್ನೆಲ್ಲ ಬರೋದು ಅಷ್ಟು ಶಾಣೆ ಮಂದಿ ಅಲ್ಲಿ ಜಾಯಿನ್ ಆಗ್ತಾರ. ಬಟ್ ಗೌರ್ಮೆಂಟ್ ಸ್ಕೂಲ್ದಾಗ ಹುಡುಗರ ಸಂಖ್ಯೆ ಕಡಿಮೆ ಆಗತ್ತೆ. ವಿಪರ್ಯಾಸ ಇದು. ಒಂಬತ್ತನೇ ಅದ್ಭುತ ಇದು ಭೂಮಿ ಮೇಲೆ. ಓಕೆ, ಯುವಕರಲ್ಲಿ ಡಿಜಿಟಲ್ ಸಾಕ್ಷರತೆ ಹೆಚ್ಚಾಗತ್ತೆ, ಸ್ವಲ್ಪ ಡಿಜಿಟಲ್ ಸಾಕ್ಷರತೆ ಹೆಚ್ಚಾಗತೈತಿ. ಆದರೆ ಇಲ್ಲೊಂದು ಡೇಟಾ ಕೊಟ್ಟರು, ಹದಿನಾಲ್ಕರಿಂದ ಹದಿನಾರು ವರ್ಷ ವಯಸ್ಸಿನ ಮಕ್ಕಳು ಸರ್ ಎಂಬತ್ತೆರಡು ಪರ್ಸೆಂಟ್ ಮಕ್ಕಳು ಸ್ಮಾರ್ಟ್ ಫೋನ್ ಯೂಸ್ ಮಾಡಕತ್ತಾರಂತ. ನನಗನ್ಸಿದಂಗ ನೂರಕ್ ನೂರು ಮಂದಿ ಯೂಸ್ ಮಾಡ್ತಾರ, ಬಟ್ ಇವರು ಎಂಬತ್ತೆರಡು ಪರ್ಸೆಂಟ್ ಅಂತ ಕೊಟ್ಟಾರ. ಮತ್ ನಾವು ಏನ್ ಮಾಡೋದು, ಅವರು ರಿಪೋರ್ಟ್ ತಗೊಂಡ್ ಬಂದಾರ. ಎಂಬತ್ತೆರಡು ಪರ್ಸೆಂಟ್ ಮಕ್ಕಳು ಸ್ಮಾರ್ಟ್ ಫೋನ್ ಅನ್ನ ಹೆಂಗ್ ಬಳಸ್ಬೇಕು ಅನ್ನೋದು ಗೊತ್ತೈತಂತೆ. ಆದ್ರೆ ಎಂಬತ್ತೆರಡರಾಗ ಬರೀ ಐವತ್ತೇಳು ಪರ್ಸೆಂಟ್ ಮಾತ್ರ ಅದನ್ನ ಶೈಕ್ಷಣಿಕ ಉದ್ದೇಶಗಳಿಗಾಗಿ ಬಳಸ್ತಾ ಇದಾರೆ. ಇನ್ನ ಮೂವತ್ತು ಪರ್ಸೆಂಟ್ ಮಂದಿ ಅವರು ಬೇರೆ ಬೇರೆ ಉದ್ದೇಶಗಳಿಗಾಗಿ ಬಳಸ್ತಾ ಇದಾರೆ. ಧರಣಿ ಮಂಡಲ ಮಧ್ಯದೊಳಗೆ ವಿಡಿಯೋ ನೋಡ್ಕೊಂತ ಕುಂತಾರ. ಓಕೆ, ಸ್ಮಾರ್ಟ್ ಫೋನ್ ಯೂಸ್ ಮಾಡೋರು ಬಹಳ ಅದಾರ, ಬಟ್ ಅದನ್ನ ಸರಿಯಾಗಿ ಎದಕ್ ಯೂಸ್ ಮಾಡ್ಬೇಕು ಅದನ್ನ ಯೂಸ್ ಮಾಡ್ಬೇಕು. ಓಕೆ, ಸ್ಮಾರ್ಟ್ ಫೋನ್ ದಿಂದ ಸರ್ ಉದ್ಧಾರ ಆಗಕ್ ನೂರ್ ಹಾದಿದ್ರೆ ಹಾಳಾಗಕ್ ಲಕ್ಷ ಹಾದಿ ಅದಾವ. ಲಕ್ಷ ಹಾದಿ ಹಿಡಿದವರು ಬಹಳ ಮಂದಿ ಇರ್ತಾರೆ. ವಾಟ್ಸಪ್ ರೀಲ್ಸ್, ವಾಟ್ಸಪ್ ಸ್ಟೇಟಸ್ ನೋಡೋದು, ರೀಲ್ಸ್ ನೋಡೋದು, ಶಾರ್ಟ್ಸ್ ನೋಡೋದು. ಓಕೆ, ಬರೀ ಇದೇ ಟ್ರೆಂಡಿಂಗ್ ಇವತ್ತು, ಇದೇ ಟ್ರೆಂಡಿಂಗ್ ಇವತ್ತು. ಯಾರು ನೋಡ್ತಾರೆ ನೋಡ್ರಿ, ಇದನ್ನ ಮಾಡ್ಕೋತ ಕೂತಿರ್ತಾರೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್, ಜುಕರ್ಬರ್ಗ್ ಧನ್ಯ ಅದಾವ, ಮುಗೀತು. ಓಕೆ, ಅಂದ್ರೆ ಮೂರನೇ ತರಗತಿ ಓದುವಂತಹ ಮಕ್ಕಳ ಶೇಕಡಾವಾರು ಪ್ರಮಾಣ ಇಪ್ಪತ್ತೇಳಕ್ಕೆ ಏರಿದೆ. ಸ್ವಲ್ಪ ಇದನ್ನ ಆಗ್ತಾ ಇದೆ, ಬಟ್ ಆದ್ರೂ ಸ್ಮಾರ್ಟ್ ಫೋನ್ಗಳನ್ನ ಸರಿಯಾದ ಉದ್ದೇಶಗಳಿಗಾಗಿ ಬಳಸ್ಬೇಕು. ಮತ್ತೆ ಇನ್ನೊಂದು ಒಂದ್ ಸ್ವಲ್ಪ ಇಂಪ್ರೂವ್ ಆಗೈತಿ ಶಿಕ್ಷಣ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ರಾಷ್ಟ್ರೀಯ ಶಿಕ್ಷಣ ನೀತಿನೇ ಕಾರಣ ಅಂತ ಇವ್ರು ಹೇಳಿದಾರೆ. ಓಕೆ, ಹಾಜರಾತಿಯ ದರಗಳು, ಹಾಜರಾತಿ ಹಾಜರಾತಿ ದರಗಳು ಸುಧಾರಣೆ ಆಗಿದವು. ಓಕೆ, ಹುಡುಗರು ಸ್ಕೂಲಿಗೆ ಬರತ್ತಾರ ಶಾಲಾ ಸರ್ಕಾರಿ ಶಾಲೆಗಳಲ್ಲಿ. ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಹಾಜರಾತಿ, ಶಾಲೆ ವಿದ್ಯಾರ್ಥಿಗಳ ಹಾಜರಾತಿ ಸ್ವಲ್ಪ ಏರಿಕೆ ಆಗೈತಂತ. ಆದ್ರೂ ಸರ್ಕಾರಿ ಶಾಲೆ ಬಿಟ್ಟು ಖಾಸಗಿ ಹೋಗೋರು ಬಹಳ ಮಂದಿ ಆಗ್ಯಾರ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಪ್ಪತ್ತ್ ಮೂರರಷ್ಟಿತ್ತು ವಿದ್ಯಾರ್ಥಿಗಳ ಹಾಜರಿ, ಈಗ ಎಪ್ಪತ್ತೈದು ಪಾಯಿಂಟ್ ಒಂಬತ್ತಕ್ಕೆ ಏರಿದೆ. ಶಿಕ್ಷಕರ ಹಾಜರಾತಿ ಎಂಬತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಆಗಿದೆ. ಮತ್ತೆ ಇನ್ನೂ ಹದಿಮೂರು ಪರ್ಸೆಂಟ್ ಎಲ್ಲಿ ಹೋದ್ರು ಗೊ- ಇನ್ನೂ ಹನ್ನೆರಡುವರೆ ಪರ್ಸೆಂಟ್ ಶಿಕ್ಷಕರು ಯಾಕೆ ಬರ್ತಾ ಇಲ್ಲೋ ಗೊತ್ತಿಲ್ಲ. ಓಕೆ, ಸೊ ನೆಕ್ಸ್ಟ್ ಏಸರ್ ವರದಿ ಲಿಂಗ ಅಂತರವನ್ನ ಸೂಚನೆ ಮಾಡ್ತದೆ. ಅಂದ್ರೆ ಮೂವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ ಹುಡುಗರು ಸ್ಮಾರ್ಟ್ ಫೋನ್ ಬಳಸತಾರಂತ, ಕೇವಲ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಹುಡುಗಿಯರು ಮಾತ್ರ ಸ್ಮಾರ್ಟ್ ಫೋನ್ ಅನ್ನ ಬಳಸ್ತಾ ಇದಾರಾ. ಓಕೆ, ಬಟ್ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ತಮಿಳುನಾಡು ರಾಜ್ಯಗಳಲ್ಲಿ ಗಮನಾರ್ಹ ಮಟ್ಟದಲ್ಲಿ ಕಲಿಕೆ ಚೇತರಿಕೆಯನ್ನು ತೋರಿಸಿದೆ. ಕೋವಿಡ್ ಪೂರ್ವ ಕಲಿಕಾ ಸಾಮರ್ಥ್ಯ ಏನಿತ್ತಲ್ಲ ಅದನ್ನು ಮೀರಿ ಇವತ್ತು ಬೆಳೆದಿರುವಂತದ್ದು. ದೇಶಾದ್ಯಂತ ಶೈಕ್ಷಣಿಕ ಪ್ರಗತಿ ಆಗ್ತಾ ಇದೆ ಅಂತ ಹೇಳಿ ರಿಪೋರ್ಟ್ ಹೇಳಿದೆ. ಬಟ್ ಶಿಕ್ಷಣ ಇನ್ನೂ ಇಂಪ್ರೂವ್ ಆಗ್ಬೇಕು. ಒಂದೊಂದು ರಿಪೋರ್ಟ್ಗಳು ಸರ್ ಒಂದೊಂದು ಪರ್ಸ್ಪೆಕ್ಟಿವ್ ಇಂದ ಅವ್ರ ರಿಪೋರ್ಟ್ ಅನ್ನ ರೆಡಿ ಮಾಡಿರ್ತಾರ. ಬಟ್ ಓವರ್ ಆಲ್ ನೋಡಿದಾಗ ಕ್ವಾಲಿಟಿ ಎಜುಕೇಶನ್ ನಮ್ಮಲ್ಲಿ ಇನ್ನೂ ಬಹಳ ಆಗ್ಬೇಕು. ಓಕೆ, ಕ್ವಾಲಿಟಿ ಎಜುಕೇಶನ್ ಬಹಳ ಆಗ್ಬೇಕು, ಟೆಕ್ನಾಲಜಿಕಲಿ ಅಡ್ವಾನ್ಸ್ಮೆಂಟ್ ಆಗ್ಬೇಕು, ಇವೆಲ್ಲ ಆಗ್ಬೇಕು. ಮತ್ತೆಲ್ಲ ಹಳೆ ಸಿಲೆಬಸ್ಗಳು ಅದು ಬಹಳ ಸರಿ ನಾ ಹೇಳ್ತಿರ್ತೇನೆ. ಏನಪ್ಪಾ ಅಂತಂದ್ರೆ ಹತ್ತೊಂಬತ್ತನೇ ಶತಮಾನದ ಸಿಲೆಬಸ್ ಐತಿ, ಇಪ್ಪತ್ತನೇ ಶತಮಾನದ ಶಿಕ್ಷಕರದರ, ಇಪ್ಪತ್ತೊಂದನೇ ಶತಮಾನದ ವಿದ್ಯಾರ್ಥಿಗಳದಾರ. ಒಂದಕ್ಕೊಂದು ತಾಳಿಲ್ಲ ತಂತಿಲ್ಲ. ಓಕೆ, ಎಷ್ಟೋ ಜನ ಇವತ್ತು ಸ್ಕೂಲ್ನ್ಯಾಗ ಕಾಲೇಜಿನಾಗ ವಿದ್ಯಾರ್ಥಿಗಳು ಶಿಕ್ಷಕರಕ್ಕಿಂತನೂ ಶಾಣೆ, ಶಿಕ್ಷಕರಕ್ಕಿಂತನೂ ಜಾಣರದಾರ ಸರ್. ಒಪ್ಕೋತೀರಿ ನಾ ಹೇಳಿದ್ದು? ಇವತ್ತಿನ ವಿದ್ಯಾರ್ಥಿಗಳಿಗಿಂತ ಜಾಣರಿರುವಂತ ಶಿಕ್ಷಕರು ಬೆರಳೆಣಿಕೆ, ಬಹಳ ಕಡಿಮೆ ಶಿಕ್ಷಕರು ನಾ ನೋಡಿದಾಗ. ಮತ್ ಓಕೆ, ಶಿಕ್ಷಕರು ವಿದ್ಯಾರ್ಥಿಗಳಿಗಿಂತ ಇವತ್ತು ಟೆಕ್ನಾಲಜಿನೂ ಗೊತ್ತಿರ್ಬೇಕು. ಮತ್ ನಮಗ್ ನಮ್ಮ ಸ್ಟೂಡೆಂಟ್ಗಳಿಗೆ ಅಷ್ಟು ಟೆಕ್ನಾಲಜಿ ಗೊತ್ತೈತಂದ್ರೆ ನಮಗ್ ಅದಕ್ಕಿಂತ ಹೆಚ್ಚು ಗೊತ್ತಿರ್ಬೇಕು. ದಿನ ಹೊಸದ್ ನಾವು ಕಲಿಬೇಕು ಅಂದ್ರೆ ನಾವು ಅವರಿಗೆ ಕಲಿಸುವಂತ ಅರ್ಹತೆ ಇರ್ತದೆ. ಅವ್ರಿಗೆ ನಮಗಿಂತ ಹೆಚ್ಚು ಗೊತ್ತೈತಿ. ಮತ್ ನಾವು ಹೋಗಿ ಹಳೇದ ಓಬಿರಾಯನ್ ಕಾಲದೇನೋ ಏನ್ಷಿಯಂಟ್ ಹಿಸ್ಟ್ರಿ ಹೇಳ್ಕೋತ ಕುಂತ್ರ ಅಲ್ಲ. ಓಕೆ, ಸೊ ಏನ್ಷಿಯಂಟ್ ಹಿಸ್ಟ್ರಿ ಅಂತಂದ್ರೆ ಹಳೆ ಟೆಕ್ನಾಲಜಿ ಹೇಳ್ಕೋತ ಕುಂತ್ರಲ್ಲ, ಹಂಗ ಅಪ್ಡೇಟ್ ಆಗಾಕತ್ತೈತಿ. ಓಕೆ, ಎಸ್ ಆರ್ ರಿಪೋರ್ಟ್ ನಾನು ಹೊಸ ಹೊಸ ಟೆಕ್ನಾಲಜಿಗಳನ್ನೆಲ್ಲ ಕಲ್ಕೊಳ್ರಿ. ಅದಕ್ಕೆ ನಾವು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತಗೊಂಡ್ ನಿಮ್ಗೆ ಹೇಳಿದೆ ನಾನು. ಯಾಕಂದ್ರೆ ಟೆಕ್ನಾಲಜಿಯನ್ನ ನಾವು ಬಳಸಕ್ ಕಲ್ಕೋಬೇಕು ಇವತ್ತು. ಹ್ಮ್ ನೀವು ಏನಾರ ಮಾಡ್ರಿ, ಏನಾರ ಮಾಡ್ರಿ, ವಿತ್ ಟೆಕ್ನಾಲಜಿ ಮಾಡ್ರಿ. ಓಕೆ, ಟೆಕ್ನಾಲಜಿ ಇಟ್ಕೊಂಡು ನೀವು ಮಾಡಿದ್ರೆ ನಿಮಗ ಭವಿಷ್ಯ ಇದೆ. ಅದು ಟೆಕ್ನಾಲಜಿ ಇಲ್ದನ ಹಂಗ ಹುಂಬು ಗುದಿಗೆ ಮಾಡ್ತಾನು, ಹಳೆ ಟೈಪ್ ಮಾಡ್ತಾನ ಅಂತಂದ್ರೆ ಮುಗೀತು, ಬರ್ಬಾದ್ ಆಗ್ತಾನ ಮನುಷ್ಯ. ಅದಕ್ಕೆ ಟೆಕ್ನಾಲಜಿ ಯೂಸ್ ಮಾಡ್ರಿ. ಹ್ಮ್ ಎಲ್ಲ ಕಡೆನೂ ಟೆಕ್ನಾಲಜಿ ಯೂಸ್ ಮಾಡ್ಬೋದು ಸರ್. ಒಂದ್ ಗಾರೆ ಕೆಲಸ ಮಾಡೋರು, ಗೌಂಡಿ ಕೆಲಸ ಮಾಡೋರು ಟೆಕ್ನಾಲಜಿ ಯೂಸ್ ಮಾಡ್ಬೋದು. ಅಲ್ಲಿಗೆ ಬಂದೈತ್ ಮತ್ ಕಾಲ್. ನೀವೇನಾರ ಇನ್ಫೋಸಿಸ್, ವಿಪ್ರೋದಾಗ ಕುಂತ ಅವ್ರು ಅಷ್ಟ ಮಾಡ್ತಾರೆ technology? No, technology is for everyone. Every human being on planet earth can use the technology. ತಲಿ ಉಪಯೋಗ ಮಾಡ್ಬೇಕು, ಅದನ್ನ ಯೂಸ್ ಮಾಡ್ಬೇಕು. ಓಕೆ, ಅರ್ಥ ಆಗತೈತಿ? ಅವಾಗ ನಿಮ್ಮ ಲೈಫ್ ಬೇರೆ ಲೆವೆಲ್ಗೆ ಹೋಗ್ತದೆ.